ನಿಮ್ಮದು ಚೀಟಿದು ಭಾಳ ಚರ್ಚೆ ಆಯ್ತು.
ಹಾಂ, ಚೀಟಿದು ಯಾರು ಕೇಳಿದ್ರು? ಇವನು ಏಜೆಂಟ್ ಒಬ್ಬ ಕೇಳ್ದೆ ನನಗೆ, ತನಿಖೆ ಆಗ್ಬೇಕತ್ತ. ಚೀಟಿ ನಾನು Vijayendra ನ ಕಳ್ಸ್ಯಾನಂದ್ರೆ ಏನತ್ತನವ ನಾತೀನಿ. ಈಗ ಚೀಟಿ Vijayendra ಕಳ್ಸ್ಯಾನಪ್ಪ ಏನತ್ತೇಳಿ, ದಯವಿಟ್ಟು ನನ್ನ ಹಗರಣಗಳನ್ನು ಪ್ರಸ್ತಾಪ ಮಾಡಬೇಡಿ ಅಥವಾ ವಿನಂತಿ ಅಂತ ಕಳ್ಸ್ಯಾನ ಅಂತ ಹೇಳ್ತೀನಿ. ಅದಕ್ಕೇನತ್ತಾನ, ಚೀಟಿ ಒಳಗೆ ಏನು ಬರ್ದಾರನು ಇವನು ಗುರ್ತೈತೆ. ಅದಕ್ಕೆ ಹೇಳ್ತೀನಿ, ಅವತ್ತೇನೋ ಅದನ್ನು ನಾವು ಅಂಥ ಒಂದು ಒಳ್ಳೆಯ ಇಶ್ಯೂ ಕೊಟ್ಟಿದ್ದೆ BJPಗೆ. ಆರ್ ಅಶೋಕ Vijayendra ಬಂದು ಹೇಳ್ತಾನೆ ಆರ್ ಅಶೋಕಿಗೆ ಅಲ್ಲೇ, ಏ ಅದು ಏನೋ ತೆಗಿಬೇಡಪ್ಪ, ಹನಿ ಟ್ರ್ಯಾಪದ್ದು ಇದು ತೆಗಿಬೇಡ ಅಂತ ಹೇಳಿ ಹೋಗ್ತಾನೆ. ಅಲ್ಲಿ ಬಂದು ನನ್ನ ಚೀಟಿದು ಚರ್ಚೆ ಮಾಡೋದಲ್ಲ Vijayendra, ನೀ ಅಶೋಕಿಗೆ ಯಾಕೆ ಹೇಳಿದೆ? ಈಗ ಅಶೋಕ್ ನಾಳೆ ನೀವು ಕೇಳ್ರಿ, ಇಲ್ಲ ಹಾಗೇನು ಹೇಳಿಲ್ಲ ಅಂತ ಹೇಳ್ತಾರೆ. ಪಾಪ ಅವನು ವಿರೋಧ ಪಕ್ಷ ಉಳಿಬೇಕಾಗಿತ್ತಲ್ಲ. ನನಗೇನು
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah. Be the boss.
ಯಾರ್ದೇನು ಈಗ ಮುಡ್ಲಾಜೆ ಇಲ್ಲ. ನನಗೇನು ಫುಲ್ ಫುಲ್ ಬಿನ್ ಪಗಾರ ಫುಲ್ ಅಥಾರಿಟಿ ಐತಿ. ಎಲ್ಲರಿಗೆ ಧನ್ಯವಾದಗಳು ಸರ್. ಹಾಂ, ಈಗ KPSCದು ನಾವು ಸಾಕಷ್ಟು ಹೋರಾಟ ಮಾಡಿದೀವಿ ವಿಧಾನಸಭೆಯಲ್ಲಿ. ಇವತ್ತು ಏನಾಗಿದೆ ಅಂದರೆ KPSC ಒಂದು ಭ್ರಷ್ಟಾಚಾರದ ದೊಡ್ಡ ಕೇಂದ್ರ. ಈ ಚೇರ್ಮನ್ನು KPSC member ಮಾಡಬೇಕಾದ್ರೆ ಮುಖ್ಯಮಂತ್ರಿ ಕನಿಷ್ಠ 5 ಕೋಟಿಯಿಂದ 50 ಕೋಟಿ ರೂಪಾಯಿ ರೊಕ್ಕ ತೊಗೊಂಡೇ ಇವ್ರನ್ನ ಚೇರ್ಮನ್ ಮಾಡಿರ್ತಾರೆ. ಇಷ್ಟು ಭ್ರಷ್ಟಾಚಾರ ಹೆಂಗೈತಂದ್ರೆ, ಪ್ರಶ್ನೆ ಪತ್ರಿಕೆದೆಲ್ಲ ನೀವು ನೋಡಿದ್ರೆ ಪ್ರಶ್ನೆ ಪತ್ರಿಕೆಗಳು ಆ ಕನ್ನಡ ಕರ್ನಾಟಕದಲ್ಲೇ ಇಲ್ಲ. ಅವ್ರು ಕೇಳಿದ ಪ್ರಶ್ನೆಗಳು ಕನ್ನಡದಿಂದ ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಮಾಡಿ ಕೇಳಬೇಕು. ಇಂಗ್ಲೀಷಿನಿಂದ ಗೂಗಲ್ದಾಗ ಹೋಗಿ ಅವನು ಕನ್ನಡನೇ ಬರೋದಿಲ್ಲ IAS ಅಧಿಕಾರಿಗೆ. ಅವ ಗೂಗಲ್ದ ಅದು ಒಂದು ಯಾವುದೋ ಒಂದು ನಾವು ಓದಿಬಿಟ್ಟು ಅದನ್ನು ಅಲ್ಲಕ್ಕೆ ಬರಲ್ಲ. ಪ್ರತ್ಯಾತೋರೋಪಣ ಏನು ಈಜಿ ಕ್ವಶನ್ ಅದು. ಏನಂದ್ರೆ, ವಿಧಾನಸಭೆಯಲ್ಲಿ ಪಾಸಾದಂಥ ಯಾವುದೇ ಶಾಸನ ವಿಧಾನ ಪರಿಷತ್ತಿಗೆ ಹೋದಾಗ ಒಂದು ಸಲ ರಿಜೆಕ್ಟ್ ಮಾಡ್ಬೋದು, ವಾಪಸ್ ಮತ್ತು ವಿಧಾನಸಭೆಗೆ ಬರ್ತದೆ. ವಿಧಾನಸಭೆಯಲ್ಲಿ ಇನ್ನೊಮ್ಮೆ ಚರ್ಚೆ ಮಾಡಿ ಪಾಸ್ ಮಾಡಿ ವಿಧಾನ ಪರಿಷತ್ತಿಗೆ ಹೋದರೆ ವಿಧಾನ ಪರಿಷತ್ತಿಗೆ ಅಧಿಕಾರ ಇಲ್ಲ, ಅದು ಬಿಲ್ ಪಾಸ್ ಆಗಿಬಿಡ್ತದೆ. ಯಾಕಂದ್ರೆ ವಿಧಾನಸಭೆ ಸುಪ್ರೀಂ. ವಿಧಾನ ಪರಿಷತ್ತಾಗಲಿ ರಾಜ್ಯಸಭಾ ಯಾಕೆ ಮಾಡ್ಯಾರಪ್ಪ ಅಂದ್ರೆ, ಅಲ್ಲಿ ಸ್ವಲ್ಪ ಬುದ್ಧಿವಂತರು, ದೊಡ್ಡ ದೊಡ್ಡ ಇಂಟೆಲೆಕ್ಚುವಲ್ಲು, ವಕೀಲರು ಅಂದ್ರೆ ಇನ್ನೂ ಆ ತಿದ್ದುಪಡಿಯಲ್ಲಿ ಇನ್ನೂ ಏನಾದರೂ ಸೇರಿಸ್ಬೇಕಾಗಿತ್ತು. ಅದ್ರ ಬಗ್ಗೆ ಒಂದೇನೋ ತರಲ್ಲ ಫಿಲ್ಟರ್ ಮಾಡಲಿಕ್ಕಿರುವಂಥದ್ದು ಮೇಲ್ಮನೆ ಅದು. ಆದರೆ ಅದನ್ನು ಟ್ರಾನ್ಸ್ಲೇಷನ್ ಇಷ್ಟು ಕೆಟ್ಟ ಮಾಡಿದ್ರು ಕನ್ನಡದಾಗ.
ವಿಧಾನ ಪರಿಷತ್ತಿನ ವಿಧಾನಸಭೆಯಲ್ಲಿ ಆದಂಥ ಎರಡನೇ ಸಲ ವಿಧಾನಸಭೆಗೆ ಇದು ಒಪ್ಪಿಗೆ ಆದ ನಂತರ ಪ್ರತ್ಯಾರೋಪಿಸು ಅಂತ ಅಂದ್ರೆ ಏನು? ನಾ ಕೇಳ್ದೆ, ಇದು ಕೊಡಗು ಕನ್ನಡ ಅಲ್ಲ, ಕರಾವಳಿ ಕನ್ನಡ ಅಲ್ಲ, ನಮ್ಮ ಉತ್ತರ ಭಾಗ ಏನು ಕರ್ನಾಟಕದ ಕನ್ನಡ, ಕಲ್ಯಾಣ ಕರ್ನಾಟಕದ ಕನ್ನಡ ಅಲ್ಲ, ಇದು ಎಲ್ಲಿ ಸುಡುಗಾಡು ಯಾವ ಕನ್ನಡ ಅಂತ ಕೇಳಿದೆ. ಇಂಥ ಒಂದು ಕೆಟ್ಟ ಪರಿಸ್ಥಿತಿ ಇವತ್ತು KPSCಯಲ್ಲಿ ಆಗ್ತಾಯಿದೆ. ಉದ್ದೇಶ ಏನಾಗಿದೆ ಅಂದರೆ, ಎಲ್ಲ ಆಫೀಸರು ರಾಜಕಾರಣಿ ಮಕ್ಕಳು ಇಂಗ್ಲೀಷ್ ಮೀಡಿಯಮ್ದಾಗ ಕಲ್ತಿರ್ತಾರೆ. ಅವರಿಗೆ ಅನುಕೂಲ ಆಗುವಂಗೆ ಕನ್ನಡ ಮೀಡಿಯಮ್ದಲ್ಲಿ ಕಲಿತಂಥ ಮಕ್ಕಳಿಗೆ ಅನ್ಯಾಯ ಮಾಡ್ಲಕತ್ತಾರೆ. ನಾನು ನೇರವಾಗಿಯೇ Siddaramaiah ವ್ರಿಗೆ ಅಷ್ಟೇ ಅಲ್ಲ, ಇವತ್ತು BJPದು ನಾಮಿನೇಟ್ ಆದವರೇ ಚೇರ್ಮನ್ ಅದಾನ KPSC. ಅವ ಪುಕ್ಕಟ್ಟಾಗಿಲ್ಲ, ಅವ ಯಡಿಯೂರಪ್ಪ ರೊಕ್ಕ ಕೊಟ್ಟೆ ಆಗ್ಯಾನ, ಅದ್ರಾಗೇನು ಮುಲಾಜೇ ಇಲ್ಲ. KPSC chairman ಮೆಂಬರ್ಗಳು ಯಾರೂ ಪುಕ್ಕಟ್ಟಾಗೋದಿಲ್ಲ. ನಾನೇ ಒಮ್ಮೆ KPSC member ಮನೆಗೆ ಹೋಗಿದ್ದೆ, ಸುರೇಶ್ ಅಂಗಡಿ ನೋಡಿ ಒಂದು ಕಾಗದ ತೊಗೊಂಡು.